ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋನ ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಮಾಡ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಹೇಗಿದೆ, ಏನೇನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ರತ್ನಗಿರಿ ಬೆಟ್ಟದಲ್ಲಿ ಏನೇನೆಲ್ಲ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈ ಒಂದು ರತ್ನಗಿರಿ ಬೆಟ್ಟಕ್ಕೆ ಧರ್ಮಸ್ಥಳದಿಂದ ಒಂದು 2 ಕಿಲೋಮೀಟರ್ ಆಗಬಹುದು. ಈ ಒಂದು ಬೆಟ್ಟಕ್ಕೆ ಮೆಟ್ಲಲ್ಲೂ ಕೂಡ ಹತ್ಕೊಂಡು ಬರ್ಬೋದು. ಹತ್ತೋದಿಕ್ಕಾಗೋದಿಲ್ಲ ಅನ್ನೋಂಥವ್ರು ವೆಹಿಕಲಲ್ಲೂ ಕೂಡ ಬರ್ಬೋದು. ಆಟೋಗಳು ಇರುತ್ತೆ. ಹಾಗೆಯೇ ಓನ್ ಗಾಡಿಗಳನ್ನ ಮಾಡ್ಕೊಂಡು ಹೋದ್ವಿ ಅಂತ ಅಂದರೆ ಆರಾಮ್ಸೆ ಬೆಟ್ಟದ ಮೇಲೆಲ್ಲ ಹೋಗ್ಬೋದು. ಆರಾಮ್ಸೆ ನಮ್ಮ ಟೈಮ್ ಎಷ್ಟು ಬೇಕೋ ಅಷ್ಟು ಗಂಟೆ ತನಕ ಟೈಮ್ ಸ್ಪೆಂಡ್ ಮಾಡಿಕೊಂಡು ರಿಟರ್ನ್ ಬರ್ಬೋದು. ಅಲ್ಲೇ ಬೋರ್ಡ್ ಕೂಡ ಹಾಕಿರ್ತಾರೆ, ಅದು ಹೇಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಆ ಒಂದು ಬೆಟ್ಟಕ್ಕೆ. ಫೈನಲಿ ನಾವು ರತ್ನಗಿರಿ ಬೆಟ್ಟದ ಮೇಲೆ ಬಂದ್ವಿ. ಎಲ್ಲರೂ ಕೂಡ ಬಂದಿದ್ರು. ನಾವು ಬರೋ ಅಷ್ಟರೊಳಗಡೆ ಮಧ್ಯಾಹ್ನ ಉರಿ ಬಿಸಿಲು, ಸೊ ತುಂಬಾ ಬಿಸಿಲಿತ್ತು. ಬಂದಾಗ ಎಂಟ್ರೆನ್ಸಲ್ಲೇ ಒಂದು ಮಂಟಪ ಥರ ಇದೆ, ಅಲ್ಲಿ ಎಲ್ಲರೂ ಕುತ್ಕೊಂಡಿದ್ರು. ನಾವು ಅಲ್ಲೇನು ಕುತ್ಕೊಳ್ಳೋದಿಕ್ಕೆ ಅಂತ ಹೋಗಲಿಲ್ಲ. ಅಲ್ಲಿ ಒಂದು ಪ್ರತಿಮೆ ಇತ್ತು, ಅದು ರತ್ನವರ್ಮ ಹೆಗ್ಡೆ ಅವ್ರದ್ದು. ಯಾವುದನ್ನಾದರೂ ನೋಡಿದ ತಕ್ಷಣ ಇದು ಏನು ಯಾವುದು ಅಂತ ಕ್ವಶನ್ ಮಾಡ್ತಾಳೆ, ಮತ್ತು ಅದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಒಂದು ಆಸಕ್ತಿ ಇದೆ ಅವಳಿಗೆ. ಸೊ ಆ ಒಂದು ಪ್ರತಿಮೆನ ನೋಡ್ತಿದ್ದಂಗೆ ಯಾರಿವರು ಅಂತೆಲ್ಲ ಕೇಳಿ ಅವಳಿಗೆ ಅದನ್ನೆಲ್ಲ ಅರ್ಥ ಮಾಡಿಸಿ ಅಲ್ಲಿಂದ ಆ ಒಂದು ಬಾಹುಬಲಿ ಪ್ರತಿಮೆ ಹತ್ರ ನಡ್ಕೊಂಡು ಬಂದ್ವಿ. ತುಂಬಾ ಬಿಸಿಲಿತ್ತು. ಹಾಗೆಯೇ ಈ ಒಂದು ಬೆಟ್ಟದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೂ ಕೂಡ ಇದೆ. ಹಾಗೆಯೇ ಯಾವ ಕಡೆ ನೋಡಿದ್ರೂ ಗಲೀಜಿಲ್ಲ, ಡಸ್ಟ್ಬಿನ್ ಎಲ್ಲ ಅಲ್ಲಲ್ಲೇ ಇಟ್ಟಿದ್ದಾರೆ, ಎಲ್ಲೂ ಕೂಡ ವೇಸ್ಟ್ನ ಬಿಸಾಕಬಾರ್ದು ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಇಲ್ಲಿ ಬಾಹುಬಲಿ ಪ್ರತಿಮೆ ಹತ್ರ ಬಂದರೆ ಎರಡು ಕಡೆ ಎರಡು ಆನೆಗಳನ್ನ ನಿಲ್ಲಿಸಿದ್ದಾರೆ. ಸೊ ಅದ್ರ ಮೇಲೆ ಯಾರೂ ಹತ್ತೋ ಆಗಿಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಆದ್ರೂ ಹತ್ತಿ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ರು. ಸೊ ಅಲ್ಲಿ ಪೂಜೆ ಎಲ್ಲ ಮಾಡ್ಕೊತಾ ಇದ್ರು. ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಪ್ರತಿಮೆ ಹತ್ರಕ್ಕೆ ಯಾರನ್ನೂ ಹೋಗೋದಕ್ಕೆ ಅಂತ ಬಿಡಲ್ಲ. ಅಲ್ಲಿಂದ ಹೊರಗಡೆ ಒಂದು ಗೇಟ್ ಇರುತ್ತೆ, ಅಲ್ಲಿಂದನೇ ನಾವು ಪೂಜೆ ಎಲ್ಲ ಮಾಡ್ಕೊಬೇಕಾಗುತ್ತೆ. ನಮ್ಮ ಪುಟಾಣಿ ದೇವ್ರಿಗೆ ಕೈ ಮುಗಿದು ಅಡ್ಬಿದ್ದು ಎಲ್ಲ ಮುಗಿಸ್ಕೊಂಡ್ಲು. ಅಲ್ಲಿ ಯಾರೋ ಒಬ್ಬರು ಮಾತಾಡಿಸ್ತಾ ಇದ್ರು, ರೇಗಿಸ್ತಾ ಇದ್ರು. ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡ್ಲು. ನಾವು ಮತ್ತೆ ರಿಟರ್ನ್ ಹಂಗೇನೆ ಹಿಂದೆ ಹೋಗಲಿಲ್ಲ. ಪಕ್ಕದಲ್ಲೇ ಮೆಟ್ಲುಗಳಿತ್ತು. ಅಲ್ಲಿಂದ ನಡ್ಕೊಂಬಂದರೆ ತಂಪಾಗಿ ಒಂದು ನೆರಳಿತ್ತು. ಸೊ ಅಲ್ಲೇನೆ ಕೂತ್ಕೊಂಡು ಒಂದು 20 ನಿಮಿಷ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಅಲ್ಲಿಂದ ಬಾಹುಬಲಿ ಪ್ರತಿಮೆ ಲೆಫ್ಟಿಗೆ ಶ್ರೀ ರೇಂಜಾಲ ಗೋಪಾಲಕೃಷ್ಣ ಶೆಣೈ ಶಿಲ್ಪಿಗಳ ಒಂದು ವಿಗ್ರಹನೂ ಕೂಡ ಇಟ್ಟಿದ್ದಾರೆ. ಅವರೇನೆ ಬಾಹುಬಲಿ ಪ್ರತಿಮೆನ ಕೆತ್ತನೆ ಮಾಡಿರೋ ಅಂಥದ್ದು. ಅವತ್ತಿನ ದಿನಗಳಲ್ಲಿ ರಾಷ್ಟ್ರಪತಿಯಾಗಿದ್ದಂತಹ ವಿ.ವಿ. ಗಿರಿಯವರಿಂದ ಶ್ರೀ ಬಾಹುಬಲಿ ವಿಹಾರಕ್ಕೆ ವಿನ್ಯಾಸ, ಅದ್ರದ್ದು ಇಸ್ವಿಯನ್ನು ಕೂಡ ಹಾಕಿದ್ದಾರೆ. ಶ್ರೀ ಬಾಹುಬಲಿ ಮೂರ್ತಿ ಕೆತ್ತನೆಯನ್ನ ಕಾರ್ಕಳದ ಮಂಗಳಪಾದೆಯಲ್ಲಿ ಶುರು ಮಾಡಿರೋ ಬಾಹುಬಲಿ ಶಿಲ್ಪದ ಕೆತ್ತನೆ ಫೋಟೋನು ಕೂಡ ಹಾಕಿದ್ದಾರೆ.
ಶ್ರೀ
ಮಂಗತ್ ರಾಮ್ ಸಂಸ್ಥೆ ಸಿಬ್ಬಂದಿಗಳೊಂದಿಗೆ ಶ್ರೀ ಹೆಗ್ಡೆಯವರ ಪರಿವಾರದ ಒಂದು ಫೋಟೋನು ಕೂಡ ಹಾಕಿದ್ದಾರೆ. ಹಾಗೆಯೇ ಬಾಹುಬಲಿ ಕೆತ್ತನೆ ಕಾರ್ಯದಲ್ಲಿ ಶಿಲ್ಪಿಗಳು ಯಾವ ರೀತಿ ನಿರತರಾಗಿದ್ದಾರೆ ಅನ್ನೋದನ್ನು ಕೂಡ ಹಾಕಿದ್ದಾರೆ.
ಹಾಗೆಯೇ ಕಾರ್ಕಳದಿಂದ ಧರ್ಮಸ್ಥಳಕ್ಕೆ ಶ್ರೀ ಬಾಹುಬಲಿ ಮೂರ್ತಿಯ ವಿದಾಯೋತ್ಸವ ನಡೆಯಿತು 20-1-1973ರಲ್ಲಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದನ್ನು ಕೂಡ ಹಾಕಿದ್ದಾರೆ. ಎಲ್ಲದನ್ನು ಅಷ್ಟೇ, ಪ್ರತಿಯೊಂದೂ ಅವಾಗಿನ ಇದರಲ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ಇದ್ದದ್ದು.
ಸೊ ಎಲ್ಲದನ್ನು ಹಾಕಿದ್ದಾರೆ. ಬಾಹುಬಲಿ ಪ್ರತಿಮೆನ ರೆಡಿ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು 11/5/1970ರಲ್ಲಿ, ಮುಗಿಸಿದ್ದು 1973ರಲ್ಲಿ. ಅಲ್ಲಿಗೆ 3 ವರ್ಷಗಳ ಕಾಲ ಈ ಒಂದು ಬಾಹುಬಲಿ ಪ್ರತಿಮೆನ ಕೆತ್ತನೆ ಮಾಡಿರುವಂಥದ್ದು ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾವ ರೀತಿ ಅಂತ ಎಲ್ಲ ಹಾಕಿದ್ದಾರೆ. ಹಾಗೆಯೇ ಬಾಹುಬಲಿ ಮೂರ್ತಿ ರೆಡಿ ಆದಮೇಲೆ ಟ್ರ್ಯಾಲಿ ಮೇಲೆ ಬಾಹುಬಲಿ ಮೂರ್ತಿಯನ್ನು ಮೇಲೆ ಎತ್ತಿಡೋದಕ್ಕೆ ಅಂತ ಹೇಳ್ಬಿಟ್ಟು ಸಿದ್ಧತೆನ ಮಾಡ್ಕೊಂಡಿರುವಂತಹ ಫೋಟೋನು ಕೂಡ ಇಲ್ಲಿ ಹಾಕಿದ್ದಾರೆ. ಟ್ರ್ಯಾಲಿ ಮೇಲೆ ಬಾಹುಬಲಿ ಮೂರ್ತಿಯನ್ನು ಇಟ್ಟಿದ ಮೇಲೆ ಆನೆಗಳ ಸಹಾಯದಿಂದ ಆ ಒಂದು ಟ್ರ್ಯಾಲಿನ ತಳ್ಳಿಸ್ತಾ ಇರುವಂತಹ ಒಂದು ಫೋಟೋ ಕೂಡ ಇಲ್ಲಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಸಾಗಾಣಿಕೆಗೆ ಅಂತ ಸಿದ್ಧಗೊಂಡ ಆದಮೇಲೆ ಶ್ರೀ ಬಾಹುಬಲಿ ಮೂರ್ತಿಯೊಂದಿಗೆ ಅಲ್ಲಿರೋರೆಲ್ಲರೂ ಸೇರಿ ಒಂದು ಫೋಟೋನ ತಗೊಂಡಿದ್ದಾರೆ. ಆ ಫೋಟೋ ಕೂಡ ಅಲ್ಲೇ ಇದೆ. ಪೇಜಾವರ ಶ್ರೀಗಳಿಂದ ವಿಗ್ರಹ ಸಾಗಾಣಿಕೆ ಪರಿಶೀಲನೆ ಕೂಡ ನಡೀತಾ ಇದೆ, ಯಾವ ರೀತಿ ಅದನ್ನ ತಗೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಜೊತೆಲಿ ಇದ್ದು ನೋಡ್ಕೊಳ್ತಿರೋ ಅಂತಹ ಫೋಟೋ ಕೂಡ ಇದೆ. ಕಾರ್ಕಳ ಪೇಟೆಯಲ್ಲಿ ಈ ಒಂದು ಶ್ರೀ ಬಾಹುಬಲಿ ಅವರ ಮೂರ್ತಿಯನ್ನ ತಗೊಂಡ್ಬರ್ತಿರೋಂತಹ ಒಂದು ಫೋಟೋ ಕೂಡ ಹಾಕಿದ್ದಾರೆ. ಹಾಗೇನೆ ನೇತ್ರಾವತಿ ಹಳೆ ಸೇತುವೆಯಿಂದ ಮೂರ್ತಿ ಸಾಗಾಟ ಆಗ್ತಿರೋವಂಥದ್ದು. ನೇತ್ರಾವತಿ ಸೇತುವೆ ಮೇಲೆ ಆ ಒಂದು ಮೂರ್ತಿನ ತಗೊಂಡೋಗ್ತಿರುವಂತಹ ಫೋಟೋ ಕೂಡ ಇದೆ. ಅಂದರೆ ಇದೆಲ್ಲ 1973ರಲ್ಲಿ ನಡೆದಿರುವಂಥದ್ದು. ಅಲ್ಲಿಗೆ 52 ವರ್ಷಗಳ ಕಾಲ ಆಗಿದೆ. ನೇತ್ರಾವತಿ ಸೇತುವೆ ಮೇಲೆ ಅಷ್ಟು ದೊಡ್ಡ ಬಾಹುಬಲಿ ಮೂರ್ತಿನ ಸೇತುವೆ ಮೇಲೆ ಟ್ರ್ಯಾಲಿಯಲ್ಲಿ ತಗೊಂಡು ಹೋಗ್ತಿರೋ ಅಂಥದ್ದು, ಜನಗಳು ಅಲ್ಲೇ ನದಿ ಒಳಗಡೆ ನಿಂತ್ಕೊಂಡು ನೋಡ್ತಿರೋ ಅಂತಹ ಒಂದು ಫೋಟೋ ಕೂಡ ಇದೆ. ಧರ್ಮಸ್ಥಳದಲ್ಲಿ ಶ್ರೀ ಅಣ್ಣಪ್ಪ ಸ್ವಾಮಿಯವರ ದೇವಸ್ಥಾನದ ಮುಂಭಾಗದಲ್ಲಿ ಹೋಗ್ತಿರೋ ಅಂತಹ ಒಂದು ಫೋಟೋನು ಕೂಡ ಇದೆ. ಹಾಗೆಯೇ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ವಿಗ್ರಹ ಆಗಮಿಸಿದಾಗ ಸಂಭ್ರಮದಲ್ಲಿ ಜನಸಮೂಹ ಹೇಗಿದೆ ಅನ್ನುವಂತಹ ಒಂದು ಫೋಟೋ ಕೂಡ ಇದೆ. ಇದು ನಡೆದಿರುವಂಥದ್ದು 1973ರಲ್ಲಿ. 40 ಅಡಿ ಎತ್ತರ ಇರುವಂತಹ ಶ್ರೀ ಬಾಹುಬಲಿ ಅವರ ಮೂರ್ತಿಯನ್ನು ಅಲ್ಲಿಂದ ಇಲ್ಲಿ ತನಕ ತಗೊಂಬರೋದು ಸುಲಭವಾದ ಮಾತೇ ಅಲ್ಲ. ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರು ಹೋಗ್ತಿರೋಂಥ ಫೋಟೋ ಕೂಡ ಇದೆ. 52 ವರ್ಷದಿಂದ ಆ ಒಂದು ಧರ್ಮಸ್ಥಳ ದೇವಸ್ಥಾನ ಹೇಗಿದೆ ಅಂತಲೂ ಕೂಡ ನೀವು ನೋಡ್ಬೋದು ಇಲ್ಲಿ. ಆಗ್ಲೇ ಹೇಳ್ದಂಗೆ ಶ್ರೀ ಬಾಹುಬಲಿ ಅವರ ಮೂರ್ತಿ 40 ಅಡಿ ಉದ್ದ ಇರುವಂಥದ್ದು. ಆ ಒಂದು ಪ್ರತಿಮೆನ ಆನೆಗಳ ಕೈಯಲ್ಲೂ ತಳ್ಳಿಸ್ತಿದ್ದಾರೆ, ಹಾಗೆಯೇ ಜನಗಳನ್ನು ಕೂಡ ಸಹಾಯದಿಂದ ಅದನ್ನು ತಗೊಂಬರ್ತಿದ್ದಾರೆ. ಹಾಗೆಯೇ ಆ ಒಂದು ಪ್ರತಿಮೆನ ಶ್ರೀ ಬಾಹುಬಲಿ ವಿಗ್ರಹವನ್ನು ಹುಲ್ಲು ಮತ್ತಿತರ ವಸ್ತುಗಳಿಂದ ಸಂರಕ್ಷಿಸಲಾಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಫೋಟೋ ಕೂಡ ಹಾಕಿದ್ದಾರೆ. ವೀರೇಂದ್ರ ಹೆಗ್ಗಡೆಯವರು ಅವತ್ತಿನ ಒಂದು ಇದರಲ್ಲಿ ಹೇಗಿದ್ದಾರೆ ಅಂತಲೂ ಕೂಡ ನೀವು ನೋಡ್ಬೋದು, ಜನಗಳ ಜೊತೆ ಅವರ ಒಂದು ಬಾಂಧವ್ಯ ಹೇಗಿದೆ ಅಂತ. ಹಾಗೆಯೇ ಆಚಾರ್ಯ ಶ್ರೀ ವಿಮಲಾ ಸಾಗರ ಮುನಿ ಮಹಾರಾಜರು ಮತ್ತು ಆಚಾರ್ಯ ಶ್ರೀ ವಿದ್ಯಾನಂದ ಮುನಿ ಮಹಾರಾಜರಿಂದ ನೇತ್ರೋನ್ಮಿಲನವನ್ನ ಮಾಡಿಸ್ತಿರೋಂತಹ ಒಂದು ಚಿತ್ರ ಕೂಡ ಇಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ಚಕ್ರವರ್ತಿ ಪೋಷಾಕಿನಲ್ಲಿ ಕಂಗೊಳಿಸಿದ ಶ್ರೀ ಬಾಹುಬಲಿ ಅಂದರೆ ಅಲಂಕಾರದಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ಅದು ಒಂದು ಫೋಟೋನು ಕೂಡ ಇಲ್ಲಿ ಹಾಕಿದ್ದಾರೆ. ಪ್ರತಿಯೊಂದು ಫೋಟೋನು ಕೂಡ ಇಲ್ಲಿ ಹಾಕಿದ್ದಾರೆ. ಹಾಗೆಯೇ ಕನ್ನಡದಲ್ಲಿನೇ ಬರೆದಿದ್ದಾರೆ. ಅಲ್ಲಿ ಓದಿದ್ರೆ ಗೊತ್ತಾಗುತ್ತೆ ಏನೇನೆಲ್ಲ ಯಾವ್ಯಾವಾಗ ಹೇಗೆ ಆಯಿತು ಅಂತ ಹೇಳಿಬಿಟ್ಟು. 1982ರಲ್ಲಿ ಮಹಾಮಸ್ತಕಾಭಿಷೇಕ ನಡೆದಿರುವಂಥದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಟೈಮಲ್ಲಿ ಕೆಲವೊಂದು ಫೋಟೋಗಳನ್ನ ತೆಗೆದಿರುವಂಥದ್ದನ್ನು ಇಲ್ಲಿ ಹಾಕಿದ್ದಾರೆ.
ಹಾಗೆಯೇ ಮತ್ತೆ 2007ರಲ್ಲಿ ಮಹಾಮಸ್ತಕಾಭಿಷೇಕದ ದೃಶ್ಯಗಳು ಕೂಡ ಇಲ್ಲಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಉಡುಪಿ ಪೇಜಾವರ ಮಠದ ಶ್ರೀ ವಿಶ್ವೇಶ ತೀರ್ಥ ಶ್ರೀ ಪಾದಂಗಳವರು ಹಾಗೂ ಶ್ರೀ ಹೆಗ್ಡೆಯವರು ಅಭಿಷೇಕ ಮಾಡ್ತಿರುವಂತಹದ್ದು. ಹಾಗೆಯೇ ಆಚಾರ್ಯ ಶ್ರೀ ವರ್ಧಮಾನ ಸಾಗರಾಜಿರವರು ಸಮಸ್ತ ಸಂಘದವರೊಂದಿಗೆ 2007ನೇ ಇಸ್ವಿಯಲ್ಲಿ ಫೋಟೋ ತಗೊಂಡಿರುವಂಥದ್ದು ಕೂಡ ಇಲ್ಲಿದೆ. ಹಾಗೆಯೇ ಕ್ಷೀರಾಭಿಷೇಕ ಮಾಡ್ತಿರೋವಂಥದ್ದು, ಅರಿಶಿನ ಅಭಿಷೇಕ ಮಾಡ್ತಿರೋವಂಥದ್ದು, ಪುಷ್ಪವೃಷ್ಟಿ ಮಾಡ್ತಿರೋವಂಥದ್ದು, ಪೂಜ್ಯ ಶ್ರೀ ಹೆಗ್ಡೆ ದಂಪತಿಯವರಿಂದ ಕ್ಷೀರಾಭಿಷೇಕ ನಡೀತಾ ಇರುವಂಥದ್ದು. ಹಾಗೆಯೇ ಎಷ್ಟು ಜನಗಳೆಲ್ಲ ಸೇರಿದ್ದಾರೆ ಅನ್ನೋವಂಥದ್ದು ಕೂಡ ಒಂದು ಫೋಟೋ ಕೂಡ ಹಾಕಿದ್ದಾರೆ. ಹಾಗೆಯೇ 2019ರಲ್ಲಿ ಮಹಾಮಸ್ತಕಾಭಿಷೇಕ ದೃಶ್ಯಗಳು ಕೂಡ ಇಲ್ಲಿ ಹಾಕಿದ್ದಾರೆ. ಹೆಗ್ಡೆಯವ್ರ ಕುಟುಂಬದೊಂದಿಗೆ ಪ್ರಾರ್ಥನೆ ಮಾಡಿರುವಂಥದ್ದು, ಆ ಒಂದು ಟೈಮಲ್ಲಿ ರತ್ನಗಿರಿ ಬೆಟ್ಟ ಯಾವ ರೀತಿ ಕಾಣಿಸ್ತಿದೆ ಅನ್ನೋವಂಥದ್ದನ್ನು ಒಂದು ಫೋಟೋ ಕೂಡ ಹಾಕಿದ್ದಾರೆ. ಹಾಗೆಯೇ 2019ರಲ್ಲಿ ಮಹಾಮಸ್ತಕಾಭಿಷೇಕ ಸಂದರ್ಭದಲ್ಲಿ ಲೇಸರ್ ಬೆಳಕಿನಲ್ಲಿ ಕಂಗೊಳಿಸಿದ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯವ್ರದ್ದು ಫೋಟೋ ಕೂಡ ಹಾಕಿದರೆ, ಯಾವ ರೀತಿ ಲೇಸರ್ ಲೈಟಲ್ಲಿ ಯಾವ್ಯಾವ ರೀತಿ ಕಾಣಿಸ್ತಿರಿದ್ರು ಅಂತ ಹೇಳಿಬಿಟ್ಟು. 27/2/1973ರಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಸಮ್ಮುಖದಲ್ಲಿ ಈ ಒಂದು ಮೂರ್ತಿಯನ್ನು ಧರ್ಮಸ್ಥಳಕ್ಕೆ ಸಾಗಿಸ್ತಿರುವಂತಹ ದೃಶ್ಯ ಕೂಡ ಇಲ್ಲಿ ಹಾಕಿದ್ದಾರೆ. ಪ್ರತಿಯೊಂದು ಮಹಾಮಸ್ತಕಾಭಿಷೇಕದಲ್ಲೂ ಕೂಡ ಯಾವ್ಯಾವ ರೀತಿ ಅಲಂಕಾರ ಎಲ್ಲ ಮಾಡಿದ್ರು ಅನ್ನೋದನ್ನ ಇಲ್ಲಿ ಹಾಕಿದ್ದಾರೆ. ಹಾಗೆಯೇ ಅಲ್ಲಿ ಪಕ್ಕದಲ್ಲಿ ಒಂದು ಬೋರ್ಡ್ ಇದೆ, ಅದರಲ್ಲಿ ಭಗವಾನ್ ಬಾಹುಬಲಿ ಚರಿತ್ರೆ ಅಂತ ಕೂಡ ಹಾಕಿದ್ದಾರೆ. ಅಲ್ಲಿ ಕುತ್ಕೊಂಡು ಓದ್ಬೋದು. ಹಾಗೆಯೇ ಅಲ್ಲಿ ಯಾವಾಗ ಸ್ಟಾರ್ಟ್ ಮಾಡಿದ್ರು, ಯಾರು ಮಾಡಿದ್ರು, ಹೇಗೆ ಮಾಡಿದ್ರು, ಎಷ್ಟರಲ್ಲಿ ಕಂಪ್ಲೀಟ್ ಆಯಿತು, ಎಷ್ಟರಲ್ಲಿ ಪ್ರತಿಷ್ಠಾಪನೆ ಆಯಿತು ಅನ್ನುವಂಥದ್ದನ್ನು ಇಂಗ್ಲೀಷಲ್ಲೂ ಕೂಡ ಹಾಕಿದ್ದಾರೆ, ಕನ್ನಡದಲ್ಲೂ ಕೂಡ ಹಾಕಿದ್ದಾರೆ. ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಓದ್ಕೊಬೋದು. ಬಂದಿರುವಂಥವ್ರು ಎಲ್ಲರೂ ಕೂಡ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು, ಓದ್ತಾ ಇದ್ರು. ನಾವು ಕೂಡ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ತುಂಬಾ ಬಿಸಿಲಿರೋ ಕಾರಣ ನಮಗಲ್ಲಿ ಜಾಸ್ತಿ ಟೈಮ್ ಇರೋದಕ್ಕಾಗಲಿಲ್ಲ. ಜನಗಳು ಬರ್ತಾನೆ ಇದ್ರು, ಹೋಗೋರು ಹೋಗ್ತಾ ಇದ್ರು. ಸೊ ಕುತ್ಕೊಂಡು ರೆಸ್ಟ್ ಮಾಡೋರು ರೆಸ್ಟ್ ಮಾಡ್ತಾ ಇದ್ರು.
ನಾವು ಬೇರೆ ಕಡೆ ಟೆಂಪಲ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾವಲ್ಲೆಲ್ಲ ಕುತ್ಕೊಳ್ಳೋದಕ್ಕೆ ಅಂತೇನು ಹೋಗಲಿಲ್ಲ. ಅಲ್ಲಿಂದ ಹೊರಗಡೆ ಬಂತು ಅಂತ ಅಂದರೆ ಯಾವ ಕಡೆ ನೋಡಿದ್ರೂ ಹಸಿರು ಕಾಣಿಸ್ತಾ ಇರುತ್ತೆ. ಬೆಟ್ಟ ಗುಡ್ಡ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿಲು ಕಡಿಮೆ ಇರೋಂತಹ ಟೈಮಲ್ಲಿ ಬಂದರೆ ಅಲ್ಲೂ ಕೂಡ ಒಂದು 5 ನಿಮಿಷ ನಿಂತ್ಕೊಂಡು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.